ಮೇಡಮ್, ಇವಾಗ ಈಗ ಗೌರ್ಮೆಂಟ್ ಸ್ಕೂಲ್ಗಳನ್ನ ಕ್ಲೋಸ್ ಮಾಡಿಬಿಟ್ಟು ಪ್ರೈವೇಟ್ ಸ್ಕೂಲ್ನ ಓಪನ್ ಮರ್ಜ್ ಮಾಡಬೇಕು ಅಂತ ಹೇಳ್ತಿದಾರಲ್ಲ K P S C school ಅಡಿನಲ್ಲಿ. ಇವಾಗ ಮರ್ಜ್ ಮಾಡ್ತಾರೆ, ಸರಿ ಆಯ್ತು, ಒಪ್ಕೊಂತೀವಿ ನಾವು. ನಮ್ಮ ಮಕ್ಳುಗಳನ್ನ ಸರಿ ಆಯ್ತು, ಅವ್ರು ಬಸ್ ಬಿಡ್ತಾರೆ ಅಂತ ಹೇಳ್ತಿದಾರಲ್ಲ, ಎಷ್ಟು ದಿನ ಬಿಡ್ತಾರೆ ಮೇಡಮ್? ಹಾ, ಇವಾಗ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಅವ್ರ ಕೈಯಾರೆ ದುಡ್ಡು ಕೊಡೋಕ್ಕೆ ಅವರು ಎಷ್ಟೋ ಜನ ತುಂಬ ಪೂರ್ ಪೀಪಲ್ಸ್ ಇರ್ತಾರೆ. ಇವಾಗ ಅವರು ರೈತರು, ಹಾ, ಅವರು ರೈತರು, ಅವ್ರ ಮಕ್ಳನ್ನು ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಓದಿಸ್ತಿರ್ತಾರೆ. ಮತ್ತೆ ಅವ್ರ ಮನೆಯಿಂದ ಕೊಡೋಕ್ಕೆ ಅವ್ರು ಎಲ್ಲಿಂದ ತರ್ತಾರೆ? ಅವ್ರಿಗೆ ಆದಾಯ ಎಲ್ಲಿ ಬರಬೇಕು? ಇವಾಗ ನಮ್ಮದು ಟ್ಯಾಕ್ಸ್ ತಗೊಂತಿದಾರಲ್ವಾ, ಒಂದು ಬೆಂಕಿ ಪೊಟ್ಟಣ ತಗೊಂಡ್ರು ಅದ್ರಲ್ಲಿ ಇಷ್ಟು ಅಂತ ಟ್ಯಾಕ್ಸ್ ಇರುತ್ತೆ. ಒಂದು ಹಾಲು ಪ್ಯಾಕ್ ಪ್ಯಾಕೆಟ್ ಮೇಲೂ ಇಷ್ಟು ಅಂತ ಟ್ಯಾಕ್ಸ್ ಇರುತ್ತೆ. ಆ ಟ್ಯಾಕ್ಸ್ ಎಲ್ಲ ಏನು ಮಾಡ್ತಿದ್ದಾರೆ ಗೌರ್ಮೆಂಟು? ಏನು ಮಾಡ್ತಿದ್ದಾರೆ? ಇವಾಗ ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ತೀವಿ ಮುಚ್ತೀವಿ ಅಂತ ಹೇಳ್ತಿದಾರಲ್ಲ, ಇವಾಗ ಇದನ್ನು ಮಾಡ್ತಾರೆ. Next K P S C school open ಮಾಡ್ತಾರಲ್ವಾ, ಅದನ್ನು ಕ್ಲೋಸ್ ಮಾಡ್ತಾರೆ. ಅವಾಗ ಟೋಟಲ್ ಪ್ರೈವೇಟಿಗೆ ಮರ್ಜ್ ಮಾಡ್ತಾರೆ ಮೇಡಮ್. ಅವಾಗ ಪ್ರೈವೇಟ್ ಮಕ್ಳು ಇವಾಗ ಇಷ್ಟನ್ನೇ ಕೊಟ್ಟು ಓದಿಸ್ತಿದ್ದೀರಲ್ವಾ, ಇನ್ನೊಂದು ಐದು ಹತ್ತು ಸಾವಿರ ಜಾಸ್ತಿ ಕೊಟ್ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳಲ್ಲೇ ಓದಿಸಿ ಅಂತ ಕೇಳ್ತಾರೆ ಅವರು. ಅವಾಗ ಹಂಗೆ ಕೇಳಿದಾಗ ಇವಾಗ ಎಷ್ಟೋ ಜನ ಮಕ್ಳುಗಳು ಬಡ ಸ್ಕೂಲು ಮತ್ತು ಇವಾಗ ಬಡ ವಿದ್ಯಾರ್ಥಿಗಳಿಗೆ ಅಂತಾನೆ ಅಲ್ವಾ ಗೌರ್ನಮೆಂಟ್ ಗೌರ್ನಮೆಂಟ್ ಸ್ಕೂಲ್ ಅಂತ ಮಾಡಿರೋದು. ಅವ್ರುಗಳೇ ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಓದಂಗಾದ್ರೆ ಮತ್ತೆ ಇನ್ನು ಎಲ್ಲಿ ಮೇಡಮ್ ಗೌರ ಸರ್ಕಾರ ನಮ್ಗೆ ಏನು ಸವಲತ್ತು ಒದ್- ಒದಗಿಸುತ್ತೆ? ಹಾಂ, ಏನು ಕೊಡುತ್ತೆ ಸರ್ಕಾರ ನಮಗೆ?
ನೀವು ಏನು ಓದ್ತಿರೋದು?
ನಾನು ಜರ್ನಲಿಸಮ್ ಸ್ಟೂಡೆಂಟ್.
ನಿಮ್ಮ ಹೆಸರು?
ಅರ್ಚನಾ.